ಕೂಡ ನಾನು ಪ್ರೆಸ್ ಪ್ರೆಸ್ ಮೀಟ್ ಮಾಡಿದಾಗ ತಾವೆಲ್ಲ ಬಂದಿದ್ದೀರಿ. ಯಾಕೆ ನಾವು ಮಾಧ್ಯಮದವರನ್ನು ಕರೆದು ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಈ ರೀತಿ ಒಂದು ರಾಷ್ಟ್ರೀಯ ಲೋಕ ಅದಾಲತ್ ಆಗ್ತಾ ಇದೆ ಅನ್ನುವಂತ ಒಂದು ಸುದ್ದಿಯನ್ನ ಪ್ರತಿ ಹಳ್ಳಿಗೂ ತಲುಪಿಸುವಂತ ಕೆಲಸ ತಮ್ಮದು. ಕಾರಣ, ತುಂಬಾ ಜನಕ್ಕೆ ಜನ ಜನಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಈ ತರ ಒಂದು ಫೋರಮ್ ಇದೆ ಅನ್ನೋದು ಗೊತ್ತಾಗೋದಿಲ್ಲ. ಈ ಒಂದು ವೇದಿಕೆ ಇದೆ, ನಾವು ನಮ್ಮ ಲಿಟಿಗೇಷನ್ ನಾವು ಅಮಿಕೆ ಅಮಿಕೇಬಲ್ ಆಗಿ ಸೆಟಲ್ ಮಾಡ್ಕೋಬಹುದು, ರಾಜಿ ಮಾಡ್ಕೋಬಹುದು ಅನ್ನುವಂಥ ವಿಚಾರ ಗೊತ್ತಿರೋದಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಈ ನಿಮ್ಮನ್ನೆಲ್ಲ ಕರೆದು ಆ ಒಂದು ಜವಾಬ್ದಾರಿಯನ್ನ ನಿಮ್ಗೆ ನಾವು ಕೊಡ್ತಾ ಇದ್ದೇವೆ. ಕಳೆದ ಲೋಕ ಅದಾಲತ್ನಲ್ಲಿ ಕೂಡ ನಾವು ರಾಜ್ಯ ಮಟ್ಟದಲ್ಲಿ ಎರಡನೇ ಸ್ಥಾನ, ಟೋಟಲ್ ಡಿಸ್ಪೋಸಲ್ ಅಲ್ಲಿ ಎರಡನೇ ಸ್ಥಾನ ಬಂದಿದ್ದೇವೆ. ಲಿಟಿಗೇಷನ್ ವೈಸ್ ನೋಡಿದ್ರೆ ನಮ್ಮ ಜಿಲ್ಲೆಯಲ್ಲಿ ಕಡಿಮೆ ಇರೋದು. ಆದ್ರೂ ನಿಮ್ಮೆಲ್ಲ ಸಹಕಾರದಿಂದ ಮತ್ತೆ ನಮ್ಮ ಮೆಂಬರ್ ಸೆಕ್ರೆಟರಿ ಅವರು ತುಂಬಾ ಆಕ್ಟಿವ್ ಆಗಿ ಎಲ್ಲ ಆ, ನಮ್ಮ ಆಫೀಸರ್ಸ್ ಜೊತೆ ಮೀಟಿಂಗ್ ಗಳನ್ನು ಮಾಡಿಕೊಂಡು ಅತಿ ಹೆಚ್ಚು ಡಿಸ್ಪೋಸಲ್ ಆಗಿದೆ. ಪೊಲೀಸ್ ಡಿಪಾರ್ಟ್ಮೆಂಟ್ನವರ ಸಹಕಾರ ಕೂಡ ಚೆನ್ನಾಗಿದೆ ಇಲ್ಲಿ. ಈ ಸಾರಿನೂ ನಾವು ಯಾವ್ದೆಲ್ಲ ಕಾಂಪೌಂಡಬಲ್ ಅಫೆನ್ಸಸ್ ಇದೆ, ರಾಜಿ ಮಾಡ್ಕೊಳ್ಬ ಮಾಡ್ಕೊಳ್ಬಹುದಾದಂತಹ ಕ್ರಿಮಿನಲ್ ಅಫೆನ್ಸಸ್ ಏನಿದೆ, ಅದನ್ನು ಕೂಡ ಈ ಸಾರಿ ನಾವು ಜಾಸ್ತಿ ಟಾರ್ಗೆಟ್ ಮಾಡ್ತಾ ಇದ್ದೇವೆ. ಆ, ಈ ಸಾರಿ ನಾವು ಪೆಂಡಿಂಗ್ ಕೇಸ್ಗಳು, ಅಂದ್ರೆ ಚಾಲ್ತಿಯಲ್ಲಿರುವಂತಹ ಪ್ರಕರಣಗಳನ್ನ ಜಾಸ್ತಿ ರಾಜಿ ಮಾಡ್ಕೊಳ್ಳೋ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀವಿ. ನಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾವು ನೋಡಿದ್ರೆ, ನಾವು ಸುಮಾರು ಸಾರಿ ನೋಡ್ತೇವೆ, ಅಪೀಲ್ ಬಂದಾಗ ಲಿಟಿಗೆಂಟ್ಸ್ ಪಾರ್ಟಿಗಳು ಬಂದ್ಕೊಂಡು, ಪಕ್ಷಗಾರರು ಬಂದ್ಕೊಂಡು ನಮ್ಮ ಹತ್ರ ಹೇಳ್ತಾರೆ, ನಮ್ಗೆ ಕೇಸ್ ಇದ್ದಿದ್ದೇ ಗೊತ್ತಿಲ್ಲ, ಜಡ್ಜ್ಮೆಂಟ್ ಆಗಿರೋದು ಗೊತ್ತಿಲ್ಲ, ಸೊ ಹಾಗಾಗಿ ನಮ್ಗೆ ಅಪೀಲ್ ಹಾಕುವಲ್ಲಿ ಕಾಲ ವಿಳಂಬ ಆಯ್ತಂದ್ರೆ ಡಿಲೇ ಆಯ್ತು ಅನ್ನುವಂಥದ್ದು. ಎವಿಡೆನ್ಸ್ ಟೈಮ್ ಅಲ್ಲಿ ನಾವು ತುಂಬಾ ಸಾರಿ ನೋಡ್ತೀವಿ, ಪಾರ್ಟಿಗಳು ಲಾಯರ್ಗಳಿಗೂ ಸಿಗೋದಿಲ್ಲ, ಎಲ್ಲಿದ್ದಾರೆ ಅಂತ ಗೊತ್ತಿರೋದಿಲ್ಲ. ಯಾರ್ದೋ ಕೆಲವು ಸಾರಿ ವಕೀಲರ ಅಡ್ವೈಸ್ ಮೇಲೆ ಇರ್ಬೋದು ಅಥವಾ ಫ್ಯಾಮಿಲಿಯಲ್ಲಿ ಯಾರ್ದಾದ್ರು ಒಂದು ಅಡ್ವೈಸ್ ಇಂದಾಗಿ ಕೋರ್ಟ್ಗೆ ಬಂದವರು ತುಂಬಾ ಜನ ಇರ್ತಾರೆ. ಅವ್ರಿಗೆ ನಿಜವಾಗ್ಲೂ ಕೋರ್ಟಲ್ಲಿ ಕೇಸ್ ನಡೆಸ್ಕೊಂಡು ಹೋಗುವಂತ ಇಂಟ್ರೆಸ್ಟ್ ಇರೋದಿಲ್ಲ. ಮತ್ತೆ ಫೈನಾನ್ಷಿಯಲ್ ಕೂಡ ಹಳ್ಳಿ ಕಡೆ ಸ್ವಲ್ಪ ಅಷ್ಟೊಂದು ಸಂಬಂಧಗಳಿಗೆ ಜಾಸ್ತಿ ಬೆಲೆ ಕೊಡ್ತೀವಿ ನಾವು ದುಡ್ಡಿಗಿಂತ. ಯಾರೋ ಶೇರ್ ಬೇಕು, ಪ್ರಾಪರ್ಟಿಯಲ್ಲಿ ಆನ್ಸೆಸ್ಟರ್ ಪ್ರಾಪರ್ಟಿ ಕೂಡ ಕೌಟುಂಬಿಕ ಆಸ್- ಆಸ್ತಿಯಲ್ಲಿ ನಮಗೆ ಪಾಲು ಬೇಕು ಅಂತ ಹಾಕಿರ್ತಾರೆ, ಮತ್ತೆ ಇಂಟ್ರೆಸ್ಟ್ ಹೋಗಿರುತ್ತೆ. ಅಂತವ್ರಿಗೆ ಈ ಒಂದು ವೇದಿಕೆಯನ್ನು ಉಪಯೋಗಿಸ್ಕೊಂಡು ಅಮಿಕೇಬಲ್ ಆಗಿ ಸೆಟಲ್ ಮಾಡ್ಕೋಬಹುದು. ಆ, ಲೋಕ ಅದಾಲತ್ತಲ್ಲಿ ಆಗುವಂತ ಸೆಟಲ್ಮೆಂಟ್ ಗೆ ಒಂದು ಕೋರ್ಟ್ ನ ಒಂದು ಸ್ಟ್ಯಾಂಪ್ ಕೂಡ ಇರುತ್ತೆ ಅದಕ್ಕೆ. ಅಂದ್ರೆ they cannot appeal against that award, ಅದೊಂದು ಫೈನಲ್ ಆಗುತ್ತೆ.
ಈ ರೀತಿಯ ವೇದಿಕೆ ಇದೆ ಅಂತ ಅವರಿಗೆ ಗೊತ್ತಾದ್ರೆ ಅವರು ಖಂಡಿತ ಖಂಡಿತವಾಗಿ ಬರ್ತಾರೆ. ಕೌಟುಂಬಿಕ ಪ್ರಕರಣಗಳಲ್ಲಿ ನಾವು ಲಾಸ್ಟ್ ಎರಡು ಲೋಕ ಅದಾಲತ್ ಕೂಡ ತುಂಬಾ ಜನ ಮತ್ತೆ ಒಂದಾಗಿ ಇಲ್ಲಿಂದ ಹೋಗಿದ್ದಾರೆ. ನೀವೆಲ್ಲ ಅದನ್ನ ವೈಡ್ ಪಬ್ಲಿಸಿಟಿ ಕೂಡ ಕೊಟ್ಟಿದ್ದೀರಿ. ಕೌಟುಂಬಿಕ ವಿವಾದಗಳಲ್ಲಿ ಅಂದ್ರೆ ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಅಲ್ಲಿ ಡೈವೋರ್ಸ್ ಕೊಡೋದಕ್ಕಿಂತ ನಮ್ಮ ಮೊದಲ ಆದ್ಯತೆ ಏನಿರುತ್ತೆ ಅಂತ ಹೇಳಿದ್ರೆ, ಅವರನ್ನ ಎರಡು ಕುಟುಂಬಗಳನ್ನ ಒಟ್ಟಿಗೆ ಕೂಡಿಸಿ, ಎರಡು ಗಂಡ ಹೆಂಡತಿಯನ್ನು ಒಟ್ಟಿಗೆ ಸೇರಿಸಿ ನಾವು ಕಳಿಸುವಂತ ಕಡೆ ಜಾಸ್ತಿ ಗಮನ ಹರಿಸ್ತೇವೆ. ಸೊ ಅದಕ್ಕೆ ಅವಕಾಶ ಇರೋದು ಅಂತ ಹೇಳಿದ್ರೆ ಈ ಲೋಕ ಅದಾಲತ್ತಲ್ಲಿ. ಸೊ ಹಾಗಾಗಿ ಎಲ್ಲ ಯಾವ್ಯಾವ ನಮ್ಗೆ ಈಗ ಪತ್ರಿಕಾ ಪ್ರಕಟಣೆ ನಮ್ಗೆ ಪ್ರೆಸ್ ನೋಟ್ ಕೊಡ್ತಾ ಇದ್ದಾರೆ, ಯಾವ್ಯಾವ ಪ್ರಕರಣಗಳನ್ನ ಇಲ್ಲಿ ರಾಜಿ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಪಬ್ಲಿಸಿಟಿ ಕೊಡಿ. ಕೊಟ್ಟಿದ್ದೀರಿ, ಲಾಸ್ಟ್ ಟೈಮ್ ಕೊಟ್ಟಿದ್ದೀರಿ, ಈ ಸಾರಿನೂ ಕೊಡಿ. ಸ್ಟ್ಯಾಟಿಸ್ಟಿಕ್ಸ್ ವೈಸ್ ನಾವು ಪ್ರೆಸ್ ನೋಟ್ ಅಲ್ಲಿ ಹೇಳಿದ್ವಿ ಲಾಸ್ಟ್ ಟೈಮ್ ಎಷ್ಟು ಕೇಸಸ್ ಡಿಸ್ಪೋಸಲ್ ಆಗಿದೆ ಅಂತೇಳಿ. ಈ ಸಾರಿ ನಾವು ಫಸ್ಟ್ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ Bangalore city and Bangalore urban, Mysuru ಅದೆಲ್ಲ bigger districts compare to Vijayapura. So ಹಾಗೆ ನಾವು ಫಸ್ಟ್ ಬರೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಳೆದ ಬಾರಿಯ ಪೊಸಿಷನ್ ಏನಿದೆ, ಸ್ಥಾನ ಏನಿದೆ, ಅದನ್ನು ನಾವು ಈ ಸಾರಿನೂ ಕಾಪಾಡ್ಕೋಬೇಕು. ಸೊ ಹಾಗಾಗಿ ಆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಜನರಿಗೆ ನಾವು ತಲುಪಿಸಬೇಕು. ಇನ್ನೊಂದು, ತಮಗೆಲ್ಲ ಈಗ ಮೀಡಿಯಾದಲ್ಲೆಲ್ಲ ಬಂದೇ ನೋಡಿದ್ದೀರಿ, ಕರ್ನಾಟಕ ಸರ್ಕಾರ ಈ ಟ್ರಾಫಿಕ್ ಚಲಾನ್ಸ್ ಏನ್ ಕೇಸಸ್ ಇದೆ ಅದನ್ನ ಈ ಲೋಕ ಲೋಕ ಅದಾಲತ್ಗೋಸ್ಕರನೇ ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡಿ ನಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ. ಅದರ ಬಗ್ಗೆ ಸ್ವಲ್ಪ ಜಾಸ್ತಿ ಜನರಿಗೆ, ಇಲ್ಲಿ ಟ್ರಾಫಿಕ್ ರೂಲ್ಸ್ ಅನ್ನೋದು ಇಲ್ಲ ವಿಜಯಪುರದಲ್ಲಿ ನಾನು ನೋಡಿದಂಗೆ, ಎಲ್ಲಿ ಕಾಣಿಸೋದೇ ಇಲ್ಲ. ಸೊ ಹಾಗಾಗಿ ಏನಾದ್ರು ಕೇಸಸ್ ರಿಜಿಸ್ಟರ್ ಆಗಿದ್ರೆ ಪೊಲೀಸ್ ಮುಂದೆನೆ ಹೆಲ್ಮೆಟ್ ಹಾಕದನ್ನು ಹೋಗ್ತಾರೆ, ತ್ರಿಬಲ್ ರೈಡ್ ಹೋಗ್ತಾರೆ, ಮೈನರ್ಸ್ ಮೋಟರ್ ಸೈಕಲ್ ರೈಡ್ ಮಾಡ್ಕೊಂಡು ಹೋಗ್ತಾರೆ. ಡ್ರಿಂಕ್ ಅಂಡ್ ಡ್ರೈವ್ ನಮ್ಗೆ ಗೊತ್ತಾಗಲ್ಲ, ಯಾಕಂದ್ರೆ ನಾವು ಕತ್ಲಾದ್ಮೇಲೆ ಹೊರಗಡೆ ಬರೋದಿಲ್ಲ. ಸೊ ಡೇ ಟೈಮ್ ಅಲ್ಲಿ ನಾವು ಗಮನಿಸಿಲ್ಲ. ಬಟ್ ಮಕ್ಕಳನ್ನು ನಾನು ಸುಮಾರು ಸರಿ ನೋಡಿದ್ದೀನಿ, ತುಂಬಾ ಚಿಕ್ಕ ಮಕ್ಕಳು, ಮೇ ಬಿ ಫೋರ್ಟೀನ್ ಫಿಫ್ಟೀನ್ ಇಯರ್ಸ್ ಮಕ್ಕಳೆಲ್ಲ ಡ್ರೈವ್ ಮಾಡ್ಕೊಂಡು ಹೋಗೋದು. ಸೊ ಅದನ್ನ ಸ್ವಲ್ಪ ನೀವು ಕೂಡ ಅವೇರ್ನೆಸ್, ಕ್ಲೀನ್ನೆಸ್ ಅಂಡ್ ಈ ಟ್ರಾಫಿಕ್ ರೂಲ್ಸ್, ನಮ್ಮ ಒಂದು ಸಮಾಜದ ನಾಗರಿಕರಾಗಿ, ನಮ್ಮ ಜವಾಬ್ದಾರಿತ ನಾಗರಿಕರಾಗಿ ನಮ್ಮ ಜವಾಬ್ದಾರಿ. ಚಿಕ್ಕ ಮಕ್ಕಳಿಗೆ ವೆಹಿಕಲ್ ಕೊಟ್ಟು ಏನಾದ್ರೂ ಅಪಘಾತಗಳಾದ್ರೆ ಅದೆಲ್ಲ ಕಷ್ಟ ಆಯ್ತು. ಸೊ ಹಾಗಾಗಿ ಈ ಬಗ್ಗೆ ಟ್ರಾಫಿಕ್ ಚಲಾನು. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಂತ ಹೇಳಿದ್ರೆ, ಇಪ್ಪತ್ತೊಂಬತ್ತನೇ ತಾರೀಕು ಬರೋ ತಿಂಗಳು, ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಬಿಜಾಪುರದಲ್ಲಿ ಕಾಯಂ ಜನತಾ ನ್ಯಾಯಾಲಯ ಶುರು ಆಗ್ತಾ ಇದೆ, ಸಿಟ್ಟಿಂಗ್ ಇದೆ. ಸೊ ಕಾಯಂ ಜನತಾ ನ್ಯಾಯಾಲಯದ ಬಗ್ಗೆ ಲಾಸ್ಟ್ ಟೈಮ್ ನಾವು ಪ್ರೆಸ್ ಮೀಟ್ ಮಾಡಿದಾಗ ಹೇಳಿದ್ವಿ. ಇದು ಇರೋದೇ ಜನಸಾಮಾನ್ಯರಿಗೆ, ಯಾರು ಡೈರೆಕ್ಟ್ ಆಗಿ ಕೋರ್ಟ್ಗೆ ಅಪ್ರೋಚ್ ಆಗಕ್ಕಾಗಲ್ಲ, ಕೋರ್ಟ್ ಫೀ ಕಟ್ಕೊಂಡು ನ್ಯಾಯಾಲಯದಲ್ಲಿ ತಮ್ಮ ಪ್ರಕರಣ ನಡೆಸಕ್ಕಾಗೋದಿಲ್ಲ, ಅಂತವರಿಗೆ ಈ ಜನತಾ ನ್ಯಾಯಾಲಯ ಇರುವಂತದ್ದು, ಜನಸಾಮಾನ್ಯರ ನ್ಯಾಯಾಲಯ ಇದು. ಸೊ ಅದರ ಬಗ್ಗೆ ಒಂದು ಸ್ವಲ್ಪ ಜಾಸ್ತಿ ಪ್ರಚಾರ ಮಾಡಿ ಕೇಳ್ತಾ, ಆ, ಮತ್ತೊಮ್ಮೆ ಈ ಒಂದು ಮುಂಜಾನೆ ಬೆಳಿಗ್ಗೆ ಬೆಳಿಗ್ಗೆ ಈ ಒಂದು ಮೀಟಿಂಗ್ಗೆ ಕರೆದಾಗ ಬಂದು ಸಹಕರಿಸಿದ್ದಕ್ಕೆ ತಮಗೆಲ್ಲರಿಗೂ ಆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷನಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ, if you have any
ನಮ್ಮ ವ್ಯಾಪ್ತಿಗೆ ಬರ್ತದೆ ಇಲ್ಲ ಗೊತ್ತಿಲ್ಲ. ತಾವು ಏನ್ ಮಾಡಿದ್ರೆ ಮಕ್ಕಳು ರ್ಯಾಶ್ ಅವರು ಮಾಡಿ ಸ್ವಲ್ಪ ಮಾಡಿದ್ರೆ ಎಲ್ಲೂ ಕೂತ್ಕೊಳ್ಳೋಕ್ಕಾಗಲ್ಲ. ನಾವು ಪಟ್ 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 ಹಿಂಗೆ ಸೌಂಡ್ ಮಾಡ್ಕೊಂಡು ಅದು ಅತಿಯಾಗಿದೆ.
ಹ್ಮ್ ಅಲ್ಲ,
ವಿಡಿಯೋ
ನಿನ್ನೆ ಡಿ ಸಿ ಆಫೀಸ್ನಾಗ ಎಸ್ ಪಿ ಜೊತೆ ಡಿಸ್ಕಷನ್ ಆಗಿದೆ.
ನಿನ್ನೆ ರಸ್ತೆ ನಿನ್ನೆ ನಿನ್ನೆ ರಸ್ತೆ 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 ಸುರಕ್ಷತೆ ಬಗ್ಗೆ ನಿನ್ನೆ ಡಿ ಸಿ ಅವರು ಮತ್ತೆ ಎಸ್ ಪಿ, ನಮ್ಮ ಮೆಂಬರ್ ಸೆಕ್ರೆಟರಿ ಅವರು ಇದ್ದಾರೆ. ಅದರಲ್ಲಿ ಒಂದು ಮೀಟಿಂಗ್ ಆಗಿದೆ. ಇವತ್ತಿನ ಪೇಪರ್ ಎಲ್ಲ ಬಂದಿದೆ, ಅದು ಇದರಲ್ಲಿ ಬಂದಿದೆ. ಆ, ರಸ್ತೆ ಸುರಕ್ಷತೆ ಬಗ್ಗೆ ನಾನು ಈ ಕ್ರೈಮ್ ಮೀಟಿಂಗ್ ಏನಾದ್ರು ಆದಾಗ ನಾನು ಕೂಡ ಎಸ್ ಪಿ ಅವರು, ಅಡಿಷನಲ್ ಎಸ್ ಪಿ ಅವರು ಸಿಕ್ಕಿದಾಗ ನಾನು ಅದನ್ನ ಹೇಳ್ತೇನೆ. ಯಾಕಂದ್ರೆ ಲಾ ಅಂಡ್ ಆರ್ಡರ್ ಅವ್ರದ್ದು, ವೋಟರ್ ಬಂದಾಗ ಮಾತ್ರ ಅದನ್ನ ನಾವು ಏನು ಯಾವ ರೀತಿ ಡಿಸೈಡ್ ಮಾಡ್ಬೋದು. ಯಾಕಂದ್ರೆ ನಾವು we cannot step into the shoes of ಏನು ಪೊಲೀಸ್ ಅಂಡ್ ಅವ್ರು ಮಾಡೋ ಕೆಲಸನ ನಾವು ಮಾಡಕ್ಕಾಗೋದಿಲ್ಲ, ನಾವು ಮಾಡೋ ಕೆಲಸನ ಅವ್ರು ಮಾಡಕ್ಕಾಗಲ್ಲ. ಹ್ಮ್
ಸರ್ಕಾರದಲ್ಲಿ ಸಲಹೆ ಕೊಡ್ಬೇಕು sir.
D L S ಥ್ರೂನು ಬೇಕಿದ್ರೆ ಒಂದು ಅವೇರ್ನೆಸ್ ಮಾಡಕ್ಕೆ ಆ, ಆ, ಇವತ್ತು ಮೀಟಿಂಗ್.
ಇವತ್ತು ಮೀಟಿಂಗ್ ಇದೆ ಸರ್, ಎಸ್ ಪಿ ಬರ್ತಾರೆ.